ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ನಾಳೆ ಶಕ್ತಿಶಾಲಿಯಾದಂತಹ ಹುಣ್ಣಿಮೆ. ಹುಣ್ಣಿಮೆ ದಿನಗಳಂದು ಕೆಲವೊಂದು ಸಣ್ಣ ಪರಿಹಾರಗಳನ್ನು ಮಾಡಿಕೊಳ್ಳೋದ್ರಿಂದ ಆರ್ಥಿಕವಾಗಿ ಹಾಗೆ ಆರೋಗ್ಯ ವಿಚಾರದಲ್ಲಿ ಪ್ರತಿಯೊಂದರಲ್ಲಿಯೂ ನಾವು ಲಾಭವನ್ನು ಪಡಿಬಹುದು. ವಿಶೇಷವಾಗಿ ಈ ಹುಣ್ಣಿಮೆ ದಿನಗಳಂದು ಸಾಕ್ಷಾತ್ ಮಹಾಲಕ್ಷ್ಮಿ ಭೂಲೋಕದಲ್ಲಿ ವಿಹರಿಸ್ತಾ ಇರ್ತಾಳೆ ಅಂತ ಒಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಭೂಲೋಕದಲ್ಲಿ ಲಕ್ಷ್ಮಿ ವಿಹರಿಸುತ್ತಿರುವಾಗ ಆಕೆಯನ್ನು ನಮ್ಮ ಮನೆಗೆ ಆಹ್ವಾನಿಸೋದು ಹೇಗೆ ಎಂಬುದನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಪ್ರತಿಯೊಬ್ಬರು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಪುರುಷರು ಪ್ರಯತ್ನ ಮಾಡಬಹುದು, ಸ್ತ್ರೀಯರು ಪ್ರಯತ್ನ ಮಾಡಬಹುದು. ತುಂಬ ಸರಳವಾಗಿರ್ತದೆ. ಆದರೆ ಹಣಕಾಸಿನ ವಿಚಾರದಲ್ಲಿ ಆರ್ಥಿಕವಾಗಿ ಸಾಕಷ್ಟು ಸಮಸ್ಯೆಗಳಲ್ಲಿದ್ದೇವೆ, ಸಾಲಗಳನ್ನು ಮಾಡಿದ್ದೇವೆ, ಮಾಡಿರ್ತಕ್ಕಂತಹ ಸಾಲಗಳನ್ನು ಅದು ಸರಿಯಾದ ಸಮಯಕ್ಕೆ ಹಿಂತಿರುಗಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮನೆಯಲ್ಲಿ ರಾತ್ರಿ ನಿದ್ರೆ ಸಮಯದಲ್ಲಿ ಕೆಟ್ಟ ಕೆಟ್ಟ ಕನಸುಗಳು ಬರ್ತಕ್ಕಂಥದ್ದು, ಭಯಾನಕರವಾದಂತಹ ಸನ್ನಿವೇಶಗಳು ಕನಸಲ್ಲಿ ಕಾಣಿಸುವಂಥದ್ದು, ಈ ರೀತಿ ಸಮಸ್ಯೆಗಳಿರ್ತಕ್ಕಂಥವರು ಹುಣ್ಣಿಮೆಯ ದಿನ ಏನು ಮಾಡಬೇಕು ಅಂತಂದರೆ, ವಿಶೇಷವಾಗಿ ನೀವು ಬೆಳಗಿನ ಜಾವ ಸ್ನಾನ ಮಾಡುವಾಗ, ಅದು ತಲೆ ಸ್ನಾನವನ್ನು ಮಾಡಬೇಕು. ತಲೆ ಸ್ನಾನ ಮಾಡುವಾಗ ನೀವು ಸ್ನಾನ ಮಾಡ್ತಕ್ಕಂತಹ ನೀರಲ್ಲಿ ಹುಣ್ಣಿಮೆಯ ದಿನ ಸ್ವಲ್ಪ ಮಟ್ಟಿಗೆ ಕಲ್ಲುಪ್ಪನ್ನು ಬೆರೆಸಿ ಅಥವಾ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ನೀರಲ್ಲಿ ಬೆರೆಸಿ ಆ ನೀರಿಂದ ಸ್ನಾನ ಮಾಡ್ತಾರೆ. ಇದರಿಂದ ಏನಾಗ್ತದೆ, ಶರೀರದಲ್ಲಿರ್ತಕ್ಕಂತಹ ನೆಗೆಟಿವ್ ಎನರ್ಜಿಗಳೇನಾದರೂ ಹೊರಗಡೆ ಹೋಗಲಿಕ್ಕೆ ಅವಕಾಶ ಇರ್ತದೆ. ಇದ್ಯಾವುದೂ ಸಾಧ್ಯ ಇಲ್ವಾ, ನೀವು ಸ್ನಾನ ಮಾಡ್ತಕ್ಕಂತಹ ನೀರಲ್ಲಿ ಒಂದು 5 ಬೇವಿನ ಎಲೆಗಳನ್ನು ಹಾಕ್ಕೊಂಡು ಸ್ನಾನ ಮಾಡಿ, ಬಹಳ ಅದ್ಭುತವಾದಂತಹ ಲಾಭಗಳನ್ನು ಕಾಣ್ತೀರಿ. ಕೇಳಲಿಕ್ಕೆ ಅಥವಾ ಆಚರಣೆ ಮಾಡಲಿಕ್ಕೆ ತುಂಬ ಸರಳವಾಗಿ ಕಾಣಿಸಬಹುದು. ಆದರೆ ಈ ಒಂದು ಉಪಾಯಗಳೇನಿದೆ ಇವೆಲ್ಲವೂ ನಾವು ಆ ಸಮಯ, ಆ ಹುಣ್ಣಿಮೆ ದಿನಗಳು ಏನು ಹೇಳ್ತೇವೆ ಆ ದಿನಗಳಲ್ಲಿ ಪ್ರಯತ್ನ ಮಾಡೋದ್ರಿಂದ ನಾವು ಬಹಳಷ್ಟು ಲಾಭಗಳನ್ನು ಕಾಣಬಹುದು. ಈಗ ನಾನು ನಿಮಗೆ ಹುಣ್ಣಿಮೆ ದಿನದಲ್ಲಿ ಮಾಡ್ತಕ್ಕಂತಹ 2 ಉಪಾಯಗಳನ್ನು ತಿಳಿಸ್ಕೊಡ್ತೇನೆ. ತಪ್ಪದೇ ಒಂದು ಉಪಾಯನ ಪ್ರಯತ್ನ ಮಾಡಿ. ಮನೆಯಲ್ಲಿರ್ತಕ್ಕಂತಹ ನಕಾರಾತ್ಮಕ ಶಕ್ತಿಗಳು ಹೊರಗೆ ಹೋಗುತ್ತೆ, ಶರೀರದ ಮೇಲೆ ಇರತಕ್ಕಂತಹ ನಕಾರಾತ್ಮಕ ಶಕ್ತಿಗಳು ಹೊರಗಡೆ ಹೋಗ್ತದೆ. ಮನೆಯಲ್ಲಿ ಆರ್ಥಿಕವಾಗಿ ಏಳಿಗೆ ಕಾಣ್ತೀರಿ. ಮನೆಗೆ ಬಂದಂತಹ ಹಣ ಮನೆಯಲ್ಲೇ ಉಳಿತದೆ, ಖರ್ಚುಗಳು ಕಡಿಮೆ ಆಗ್ತದೆ.
ಮಾಡಿರ್ತಕ್ಕಂತಹ ಸಾಲಗಳನ್ನು ತೀರಿಸಲಿಕ್ಕೆ ಒಂದು ಮಾರ್ಗ ಎಂಬುದು ಖಂಡಿತ ನೀವು ಕಾಣ್ತೀರಿ. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯವನ್ನು ಇದನ್ನು ಹೇಳ್ತಾ ಇದ್ದೇನೆ. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅರ್ಥ ಮಾಡಿಕೊಳ್ಳಿ. ನಾನು ಪ್ರತಿ ಬಾರಿಯೂ ಹೇಳ್ತೇನೆ, ಅಲ್ಪಜ್ಞಾನ ಯಾವುದು ಕೆಲಸಕ್ಕೆ ಬರೋದಿಲ್ಲ. ನಿಮಗೆ ತಾಂತ್ರಿಕ ವಿಧಾನಗಳು ತಿಳಿದುಕೊಳ್ಳೋದಕ್ಕೆ ಇಂಟ್ರೆಸ್ಟ್ ಇದ್ದರೆ ಮಾತ್ರವೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ, ನಾನು ಹೇಳ್ತಕ್ಕಂತಹ ರೆಮಿಡೀಸ್ನ ಫಾಲೋ ಮಾಡಿ. ಮಾಹಿತಿ ಇಷ್ಟವಾದರೆ ತಪ್ಪದೇ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಇನ್ನು ವಿಚಾರಕ್ಕೆ ಬಂದರೆ, ಹುಣ್ಣಿಮೆ ದಿನ ಸಂಜೆ ನೀವು ನಿಮ್ಮ ದೇವರ ಕೋಣೆಯಲ್ಲಿ ಪೂಜಾ ಕಾರ್ಯಕ್ರಮಗಳನ್ನ ಇಟ್ಕೊಂಡಾಗ ನೀವು ಪ್ರತಿನಿತ್ಯ ಮಾಡ್ತಕ್ಕಂತಹ ಪೂಜಾ ಸಮಯದಲ್ಲಿ, ಅಂದರೆ ಇದು ಸಂಜೆ ಸಮಯದಲ್ಲಿ ಮಾಡ್ತಕ್ಕಂಥದ್ದು, ಒಂದು ಗಾಜಿನ ಪಾತ್ರೆಯನ್ನು ದೇವರ ಕೋಣೆಯಲ್ಲಿ ಇಟ್ಟಿರಿ. ನಿಮ್ಮ ಪೂಜಾ ಸಮಯದಲ್ಲಿ ಗಾಜಿನ ಪಾತ್ರೆಯಲ್ಲಿ ಸ್ವಲ್ಪ ಮಟ್ಟಿಗೆ ನೀರನ್ನು ತುಂಬಿಕೊಳ್ಳಿ. ನಾನು ಇಲ್ಲಿಗೆ ಒಂದು ಗಾಜಿನ ಪಾತ್ರೆಯಲ್ಲಿ ನೀರನ್ನು ತುಂಬಿಕೊಂಡಿದ್ದೇನೆ. ಹಾಗೆ ನೋಡಿ, ನಾವು ಪ್ರತಿಯೊಂದು ತಂತ್ರವಿಧಾನಗಳಲ್ಲೂ ಹೆಚ್ಚಿಗೆ ಲವಂಗಗಳನ್ನ ಬಳಸ್ತೀವಿ. ಲವಂಗಗಳಿಗೆ ಮಹಾಲಕ್ಷ್ಮಿಗೂ ಆಕರ್ಷಣೆ ಮಾಡಿಕೊಳ್ಳುವಂತಹ ಶಕ್ತಿ ಈ ಲವಂಗಗಳಿಗಿರ್ತದೆ. ನಾನು ಆಗಲೇ ಹೇಳಿದೆ, ಸರಳವಾಗಿದೆ, ಇವೆಲ್ಲವೂ ಕಾರ್ಯಗತವಾಗುತ್ತವಾ, ಈ ರೀತಿ ಅನುಮಾನಗಳು ಕಾಡ್ತಕ್ಕಂತಹದ್ದು ಸಹಜ. ಆದರೆ ಪ್ರಕೃತಿಯಲ್ಲಿ ಈ ವಸ್ತುಗಳಿಗೆ ಅವುಗಳಿಗೆ ಆದಂತಹ ಒಂದು ಮಹತ್ವ ಇರ್ತದೆ. ಅವುಗಳನ್ನ ಉಪಯೋಗಿಸಿಕೊಳ್ಳತಕ್ಕಂತಹ ಒಂದು ನಮ್ಮ ಮಾನವರ ಮೇಲೆ ಇರ್ತದೆ. ನಾವು ಪ್ರಯತ್ನವನ್ನು ನಂಬಿಕೆಯಿಂದ ಪ್ರಯತ್ನ ಮಾಡಬೇಕು. ಈ ರೀತಿ ಲವಂಗಗಳಿರಬೇಕು. ನೋಡಿ, ಕಡ್ಡಿ ರೂಪದಲ್ಲಿರಬಾರ್ದು. ನಾವು ಬಳಸ್ತಕ್ಕಂತಹ ಲವಂಗಗಳಲ್ಲಿ ಹೂ ಇರಬೇಕು. ನೀವು ಇದನ್ನು 5 ಸಂಖ್ಯೆಯಲ್ಲಿ ತೆಗೆದುಕೊಳ್ಳಿ. 5 ಲವಂಗಗಳನ್ನು ತೆಗೆದುಕೊಳ್ಳಿ, ನೀರಲ್ಲಿ ಬೆರೆಸಿ 5 ಲವಂಗಗಳು. ಹಾಗೆ ನೋಡಿ, ಏಲಕ್ಕಿ ಹಸಿರು ಬಣ್ಣದಲ್ಲಿರಬೇಕು. 3 ಏಲಕ್ಕಿಗಳನ್ನ ತೆಗೆದುಕೋಬೇಕು. ಲವಂಗಗಳ ಜೊತೆಯಲ್ಲಿ ನೀರಲ್ಲಿ ನಾವು ಈ 3 ಏಲಕ್ಕಿಗಳನ್ನು ಬೆರೆಸಬೇಕು. ನಂತರ ನೀವು ಪೂಜಾ ಸಮಯದಲ್ಲಿ ಮಾಡ್ತಕ್ಕಂತಹ ಸಂಜೆ ಸಮಯ ಏನು ಮಾಡ್ತೀರಿ, ಆ ಸಮಯದಲ್ಲಿ ಈ ಗಾಜಿನ ಪಾತ್ರೆಯಲ್ಲಿ ಇಟ್ಟಿರ್ತಕ್ಕಂತಹ ನೀರಿಗೆ ಧೂಪ ದೀಪವನ್ನು ತೋರಿಸ್ಬೇಕು. ತುಂಬ ಸರಳವಾಗಿರ್ತಕ್ಕಂತಹ ವಿಧಾನ. ಹುಣ್ಣಿಮೆ ದಿನದಲ್ಲಿ ಸಂಜೆ ಒಂದು ಉಪಾಯವನ್ನು ಪ್ರಯತ್ನ ಮಾಡಬೇಕು. ಗಾಜಿನ ಪಾತ್ರೆಯಲ್ಲಿ ನಾನು ಹೇಳಿದಂತಹ ವಸ್ತುಗಳನ್ನು ಇಟ್ಟು ನಿಮ್ಮ ದೇವರ ಕೋಣೆಯಲ್ಲಿಟ್ಟಿರಿ. ಹುಣ್ಣಿಮೆಯ ದಿನದ ರಾತ್ರಿ ಸಮಯ, ಅಂದರೆ ಸಂಜೆ ಪೂಜೆ ಆದಮೇಲೆ ಇದನ್ನು ದೇವರ ಕೋಣೆಯಲ್ಲೇ ಬಿಟ್ಟಿರಿ. ಧನಾಕರ್ಷಣೆ ಆಗಲಿಕ್ಕೆ ಹಣವನ್ನು ಆಕರ್ಷಿಸಿಕೊಳ್ಳುವಂತಹ ಶಕ್ತಿ ಈಗ ಇದರಲ್ಲಿ.
ಮನೆಯಲ್ಲಿ ಅನಗತ್ಯವಾಗಿ ಬರ್ತಕ್ಕಂತಹ ಖರ್ಚುಗಳೇನಿದೆ ಅವುಗಳ ಬಾಗಿಲುಗಳು ತಾವಾಗಿಯೇ ಮುಚ್ಚಿಕೊಳ್ತದೆ. ಮನೆಗೆ ಬಂದಂತಹ ಹಣ ಮನೆಯಲ್ಲೇ ಉಳಿಲಿಕ್ಕೆ ಈ ಉಪಾಯವನ್ನು ಪ್ರಯತ್ನ ಮಾಡಬಹುದು. ತುಂಬ ಸರಳವಾಗಿರ್ತದೆ. ಇದೇ ವಸ್ತುಗಳನ್ನು, ಇದೇ ಗಾಜಿನ ಪಾತ್ರೆಯನ್ನು ಮನೆಯಲ್ಲಿ ಯಾರಾದರೂ ಕೆಟ್ಟ ಕೆಟ್ಟ ಕನಸುಗಳು ಕಾಣ್ತಾ ಇರ್ತಾರೆ, ಭಯಾನಕವಾಗಿರ್ತಕ್ಕಂಥದ್ದು, ನಿದ್ರೆಯಲ್ಲಿ ಎಚ್ಚರ ಆಗ್ತಕ್ಕಂಥದ್ದು, ಈ ರೀತಿ ಸಮಸ್ಯೆ ಇರೋರು ಈ ಗಾಜಿನ ಪಾತ್ರೆಯನ್ನು ನೀವು ಮಲಗುವಂತಹ ನಿಮ್ಮ ಹಿಂಬದಿಯಲ್ಲಿ ಇಟ್ಕೊಳ್ಳಿ. ಅಂದರೆ ನೀವು ನೆಲದ ಮೇಲೆ ಮಲಗುವಂಥ ಅವಕಾಶಗಳಿದ್ದರೆ ನಿಮ್ಮ ತಲೆಯ ಹಿಂಬದಿಯಲ್ಲಿ ಇಟ್ಕೊಳ್ಳಿ. ಮಂಚದ ಮೇಲೆ, ಕಾಟ್ ಮೇಲೆ ಮಲಗುವಂಥವ್ರು ಏನು ಮಾಡ್ಬೋದು, ತಲೆಯ ಕೆಳಭಾಗದಲ್ಲಿ, ಅಂದರೆ ಮಂಚದ ಕೆಳಭಾಗದಲ್ಲಿ ಈ ಒಂದು ವಸ್ತುಗಳನ್ನ ಇಡಬಹುದು. ನಂತರದ ದಿನ ಏನು ಮಾಡಬೇಕು ಅಂದರೆ, ಈ ಗಾಜಿನ ಪಾತ್ರೆಯಲ್ಲಿರ್ತಕ್ಕಂತಹ ಈ ವಸ್ತುಗಳನ್ನೆಲ್ಲನೂ ಯಾವುದಾದ್ರೂ ಒಂದು ಗಿಡದ ಬುಡದಲ್ಲಿ ಹಾಕ್ಬಿಟ್ಟು ಬನ್ನಿ, ಅಥವಾ ಯಾರು ತುಳಿದೇ ಇರತಕ್ಕಂತಹ ಸ್ಥಳದಲ್ಲಿ ಹಾಕಿ ಬನ್ನಿ. ಪ್ರತಿ ಹುಣ್ಣಿಮೆ ದಿನ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿ. ಧನಾಕರ್ಷಣೆ ಹೇಗಿರ್ತದೆ ಅಂತಂದರೆ, ಮನೆಗೆ ಹಣ ಬರಲಿಕ್ಕೆ ನಿರಂತರವಾಗಿ ನಿಮಗೆ ಹಣ ಬರಲಿಕ್ಕೆ ಅವಕಾಶ ಇರ್ತದೆ. ಬಂದಂತಹ ಹಣ ಮನೆಯಲ್ಲೇ ಉಳಿಯುತ್ತೆ. ನಾವು ಕೆಲವೊಂದು ಬಾರಿ ಏನು ಮಾಡ್ತೇವೆ, ನಮಗೆ ಬರ್ತಕ್ಕಂತಹ ಸಂಪಾದನೆಗಿಂತಲೂ ಹೆಚ್ಚಿಗೆ ಕಮಿಟ್ಮೆಂಟ್ ಇಟ್ಕೊಂಡಿರ್ತೇವೆ. ಆ ಸಮಯಗಳಲ್ಲಿ ಏನಾಗುತ್ತೆ, ಅದು ಈ ಮಂತ್ಲಿ ಸ್ಯಾಲ್ರಿ ಬರ್ತಕ್ಕಂಥವ್ರದ್ದು ಇವ್ರದ್ದೊಂದು ಬಡ್ಜೆಟ್ ಯಾವ ರೀತಿ ಇರ್ತದೆ ಅಂತಂದರೆ, ಆ ಬರುವಂತಹ ಸೋರ್ಸ್ ಏನಿದೆ ಅದಕ್ಕಿಂತಲೂ ಹೆಚ್ಚಿಗೆ ಇವರು ವ್ಯಾವಹಾರಿಕವಾಗಿ ಕೆಲವೊಂದು ಲೇವಾದೇವಿಯನ್ನು ಇಟ್ಕೊಂಡಿರ್ತಾರೆ. ಆಗೇನಾಗುತ್ತೆ, ಮನೆಯಲ್ಲಿ ಹಣ ಉಳಿಲಿಕ್ಕೆ ಸಾಧ್ಯ ಇರಲ್ಲ. ಈ ಉಪಾಯಗಳನ್ನ ಪ್ರಯತ್ನ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಖರ್ಚುಗಳು ಅನಗತ್ಯವಾಗದ ಆಗುವಂತಹ ಖರ್ಚುಗಳಿಗೆ ಕಡಿವಾಣ ಬೀಳುತ್ತೆ. ಮನೆಯಲ್ಲಿ ಧನಾಕರ್ಷಣೆ ಆಗಲಿಕ್ಕೆ ತುಂಬ ಅದ್ಭುತವಾದಂತಹ ಉಪಾಯ ಇದು. ಇನ್ನೊಂದು ಉಪಾಯ ಹೇಳ್ಕೊಡ್ತೇನೆ, ಅದು ಸಹ ಹುಣ್ಣಿಮೆ ದಿನಗಳಲ್ಲೇ ಪ್ರಯತ್ನ ಮಾಡಬೇಕು. ನಾನು ಆಗಲೇ ಹೇಳಿದೆ, ಹುಣ್ಣಿಮೆ ದಿನ ಸ್ನಾನ ಮಾಡುವಂತಹ ನೀರಲ್ಲಿ ಸ್ವಲ್ಪ ಮಟ್ಟಿಗೆ ಕಲ್ಲುಪ್ಪು ಅಥವಾ ಅರಿಶಿಣದ ಪೌಡ್ರ್ ಹಾಕ್ಕೊಳ್ಬಹುದು. ಬೇವಿನ ಎಲೆಗಳು, 5 ಬೇವಿನ ಎಲೆಗಳಲ್ಲಿ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಶರೀರದ ಮೇಲೆ ಇರತಕ್ಕಂತಹ ನಕಾರಾತ್ಮಕ ಶಕ್ತಿಗಳು ಹೊರಗಡೆ ಹೋಗ್ತದೆ. ಹಾಗಾದರೆ ಮನೆಯಲ್ಲಿರ್ತಕ್ಕಂಥ ಒಂದು ನೆಗೆಟಿವ್ ಎನರ್ಜಿ ತುಂಬಿರ್ತದೆ. ನಮ್ಮ ಮನೆಯ ಮೇಲೆ ಯಾರೋ ಅಕ್ಕಪಕ್ಕದವರು ಅಥವಾ ಯಾವುದೋ ಮುಟ್ಟು ಮೈಲಿಗೆ ಇರ್ತಕ್ಕಂಥವ್ರು ಯಾರೋ ಪ್ರವೇಶ ಮಾಡಿರ್ತಾರೆ. ಹಾಗಾಗಿ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆ ದಿನಗಳಲ್ಲಿ ನೀವು ಮನೆಯನ್ನು ಒರೆಸ್ಕೊಳ್ತಕ್ಕಂತಹ ನೀರಲ್ಲಿಯೂ ಸಹ ಸ್ವಲ್ಪ ಮಟ್ಟಿಗೆ ಅರಿಶಿನವನ್ನು ಬೆರೆಸಿ ಮನೆಯನ್ನು ಒರೆಸ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಮನೆಯಲ್ಲಿರ್ತಕ್ಕಂತಹ ನಕಾರಾತ್ಮಕ ಶಕ್ತಿಗಳು ಹೊರ ಹೋಗ್ತದೆ. ಎರಡನೇ ಉಪಾಯ ಏನು ಅಂತಂದರೆ, ಶುಕ್ರವಾರ ದಿವಸ ನೀವು ಸಂಜೆ ಸಮಯದಲ್ಲಿ ಮಾಡ್ತಕ್ಕಂತಹ ಪೂಜಾ ಸಮಯಗಳು ಶುಕ್ರವಾರದ ದಿವಸ, ಹಾಗೆ ಹುಣ್ಣಿಮೆ ದಿವಸ ಪ್ರತಿ ಶುಕ್ರವಾರನೂ ಪ್ರಯತ್ನ ಮಾಡಬಹುದು ಅಥವಾ ಹುಣ್ಣಿಮೆ ದಿನಗಳಲ್ಲಿ. ನೋಡಿ, ಈ ರೀತಿ ನಾನು ಆಗಲೇ ನಿಮಗೆ ತೋರಿಸಿದಂತಹ ಈ ರೀತಿ ಲವಂಗಗಳು ತೆಗೆದುಕೋಬೇಕು. 11 ಸಂಖ್ಯೆಯಲ್ಲಿ ತೆಗೆದುಕೋಬೇಕು. ಈಗ 11 ಸಂಖ್ಯೆಯಲ್ಲಿ ಹುಣ್ಣಿಮೆ ದಿನ ಮತ್ತು ಶುಕ್ರವಾರ ಸಂಜೆ ಸಮಯದಲ್ಲಿ ನೀವು ಮನೆಯಲ್ಲಿ ಪೂಜಾ ಕಾರ್ಯಕ್ರಮ ಮಾಡ್ತಕ್ಕಂತಹ ಸಮಯದಲ್ಲಿ 11 ಸಂಖ್ಯೆಯಲ್ಲಿ ನೀವು ಈ ಲವಂಗಗಳನ್ನು ತೆಗೆದುಕೊಳ್ಳಿ. ಈ ರೀತಿ ತೆಗೆದುಕೊಂಡು ಏನು ಮಾಡಬೇಕಂದ್ರೆ ನಿಮ್ಮ ಮುಷ್ಟಿಯಲ್ಲಿ ಇಟ್ಕೊಳ್ಳಿ. ಹೀಗೆ ಕೈ ಮುಷ್ಟಿಯಲ್ಲಿ 11 ಸಂಖ್ಯೆಯಲ್ಲಿ ತಗೋಬೇಕು ಈ ರೀತಿ. ಈ 11 ಲವಂಗಗಳನ್ನು ಏನು ಮಾಡಬೇಕು, ಕೈ ಮುಷ್ಟಿಯಲ್ಲಿ ಇಟ್ಕೊಳ್ಳಿ ಬಲಗೈನಲ್ಲಿ ತೆಗೆದುಕೊಂಡು ಈ ಪ್ರತಿಯೊಂದು ಕೋಣೆಗೂ, ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಪ್ರತಿಯೊಂದು ಕೋಣೆಗೂ ನೀವು ಈ ರೀತಿ ದೃಷ್ಟಿಯನ್ನು ತೆಗೀರಿ. ಇನ್ಕ್ಲೂಡಿಂಗ್ ನಿಮ್ಮದು ಅಡುಗೆ ಮನೆ ಇರಬಹುದು, ದೇವ್ರ ಕೋಣೆ ಇರಬಹುದು, ವಾಶ್ರೂಮ್ ಇರಬಹುದು, ಪ್ರತಿಯೊಂದು ಕೋಣೆಯಲ್ಲೂ ಮನೆಯನ್ನು ದೃಷ್ಟಿ ತೆಗೀರಿ. ಮತ್ತೆ ಮನೆಯಿಂದ ಹೊರಗಡೆ ಬನ್ನಿ, ಮುಖ್ಯ ದ್ವಾರಕ್ಕೂ ದೃಷ್ಟಿಯನ್ನು ತೆಗೀರಿ. ತೆಗೆದೇನು ಮಾಡಬೇಕಂದ್ರೆ ಈ 11 ಲವಂಗಗಳೇನು ತೆಗೆದುಕೊಂಡಿದ್ದೇವೆ ನಾವು, ಇದನ್ನು ಮನೆಯ ಮುಂಭಾಗಕ್ಕೆ ಬನ್ನಿ, ಅಂದರೆ ಮುಖ್ಯ ದ್ವಾರದಿಂದ ಮನೆಯಿಂದ ಹೊರಗಡೆ ಬಂದುಬಿಡಿ. ಹೊರಗಡೆ ಬಂದು ಈ ರೀತಿ 11 ಲವಂಗಗಳನ್ನ ಯಾವುದಾದ್ರೂ ಒಂದು ಸಣ್ಣ ಪ್ಲೇಟಲ್ಲಿ ಈ ರೀತಿ ಜೋಡಿಸ್ಕೊಳ್ಳಿ. ನಂತರ ಏನು ಮಾಡ್ಬೋದು ಅಂದರೆ, ನಾವು ಈಗ 11 ಲವಂಗಗಳೇನಿಟ್ಟಿದ್ದೇವೆ ಅದನ್ನೆಲ್ಲ ಬರ್ನ್ ಮಾಡಬೇಕು, ಅಂದರೆ ಸುಡಬೇಕಾಗಿರ್ತದೆ. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯಗಳೇ. ನಾನು ಪ್ರತಿ ಬಾರಿಯೂ ನೀವು ಸ್ವತಃ ನಿಮ್ಮ ಕೈಯಲ್ಲೇ ಮಾಡ್ತಕ್ಕಂತಹ ಉಪಾಯಗಳನ್ನ ತಿಳಿಸ್ತೇನೆ, ಏಕೆಂದರೆ ಖರ್ಚುಗಳು ಕಡಿಮೆ ಆಗಲಿ ಅಂಥೇಳಿ. ಖರ್ಚು ಮಾಡಿ ಪರಿಹಾರ ಕಂಡುಕೊಳ್ಳೋದಲ್ಲ. ಈಗ ಆರ್ಥಿಕವಾಗಿ ಸಮಸ್ಯೆಯಲ್ಲಿದ್ದೀರಿ, ಖರ್ಚಿನ ರೂಪದಲ್ಲಿರ್ತಕ್ಕಂತಹ ಪರಿಹಾರಗಳು ಹೇಳಿದ್ರೆ ಮತ್ತೆ ನಿಮಗೆ ಆರ್ಥಿಕವಾಗಿ ಹೊರೆ ಆಗುತ್ತೆ. ಮನೆಯಲ್ಲೇ ಸಿಗ್ತಕ್ಕಂತಹ ಕೆಲವೊಂದು ವಸ್ತುಗಳಿವೆ, ಅವುಗಳನ್ನ ಬಳಸ್ಕೊಂಡು ನಾವು ನಮಗಿರ್ತಕ್ಕಂತಹ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೇಕು. ಈ 11 ಲವಂಗಗಳನ್ನ ನಾವು ಕರ್ಪೂರದಿಂದ ಸುಡುವಂತಹ ಈ ಪ್ರಯತ್ನ ನೀವು ಕೇವಲ ಹುಣ್ಣಿಮೆ ದಿನಗಳಲ್ಲೇ ಅಲ್ಲ, ಶುಕ್ರವಾರದಂದು ಸಹ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಮನೆಯಲ್ಲಿ ದೃಷ್ಟಿದೋಷಗಳಿರಬಹುದು, ಮನೆಯಲ್ಲಿರ್ತಕ್ಕಂತಹ ಕೆಟ್ಟ ಗಾಳಿ ಇರಬಹುದು, ನಕಾರಾತ್ಮಕ ಶಕ್ತಿಗಳಿರಬಹುದು, ಇವೆಲ್ಲವೂ ನಾವು 11 ಲವಂಗವನ್ನು ಮುಷ್ಟಿಯಲ್ಲಿ ಇಟ್ಕೊಂಡು ಪ್ರತಿ ಕೋಣೆಗೂ ದೃಷ್ಟಿ ತೆಗೆದು ಮನೆಯಿಂದ ಹೊರಬಂದು ಮನೆಯ ಮುಖ್ಯ ದ್ವಾರಕ್ಕೂ ದೃಷ್ಟಿಯನ್ನು ತೆಗೆದು, ಅಂದರೆ ಕ್ಲಾಕ್ ವೈಸ್ 3 ಬಾರಿ, ಹಾಗೆ ಮೇಲಿಂದ ಕೆಳಭಾಗಕ್ಕೂ 3 ಬಾರಿ ದೃಷ್ಟಿಯನ್ನು ತೆಗೆದು ಅಲ್ಲೇ ಮನೆ ಹೇಗೂ ಮನೆಯಿಂದ ಹೊರಗಡೆ ಇರ್ತೀರಿ ನೀವು, ಒಂದು ಪ್ಲೇಟ್ ತೊಗೊಳ್ಳಿ, ಒಂದು ಸಣ್ಣ ಪ್ಲೇಟಲ್ಲಿ ಈ 11 ಲವಂಗಗಳು ಹಾಕ್ಬಿಟ್ಟು ಕರ್ಪೂರನ ಇಟ್ಬಿಟ್ಟು ಅದನ್ನು ಬರ್ನ್ ಮಾಡ್ತಕ್ಕಂಥದ್ದು. 11 ಲವಂಗಗಳನ್ನ ಬರ್ನ್ ಮಾಡ್ಬೋದು. ಏನೂ ಉಳಿಯೋಲ್ಲ ಇದರಲ್ಲಿ, ಉಳಿದ್ರೂ ಸಾಕನು ಇದನ್ನು ನೀವೆಲ್ಲಾದರೂ ಯಾರು ತುಳಿದಿರೋ ಸ್ಥಳದಲ್ಲಿ ಅಥವಾ ಗಿಡದ ಪಾಟಲ್ಲಿ ಇದನ್ನು ಹಾಕ್ಬಿಡ್ಬಹುದು. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ. ಬಹಳಷ್ಟು ಜನ ಲಾಭ ಪಡೀತಾರೆ, ಅನೇಕರು ಕರೆ ಮಾಡ್ತಾರೆ. ನಾವು ನಿಮಗೆ ಮಾಹಿತಿ ಕೊಡ್ತಕ್ಕಂಥದ್ದು ಅಥವಾ ನಿಮಗೆ ಸಲಹೆ ಕೊಡ್ತಕ್ಕಂಥದ್ದು ಖರ್ಚಿಲ್ಲದೆ ಮಾರ್ಗದಲ್ಲಿ. ಅನೇಕರು ಕಾಲ್ ಮಾಡ್ತಾರೆ, ಇನ್ನೆಷ್ಟು ಹಣ ಖರ್ಚಾಗ್ಬಿಡ್ತದೆ ಅಂಥೇಳಿ. ನಾವು ನಿಮಗೆ ತಿಳಿಸ್ಕೊಡುವಂಥ ಮಾಹಿತಿ, ನಾವು ನಿಮಗೆ ಕೊಡುವಂಥ ಸಲಹೆಗಳಿರಬಹುದು. ಇನ್ನು ಕೆಲವರು ಫೋನ್ ಮಾಡ್ತಾರೆ, ಗುರುಗಳೇ ನನ್ನ ಭವಿಷ್ಯವನ್ನು ತಿಳ್ಕೊಬೇಕಾಗಿದೆ, ಜನ್ಮ ದಿನಾಂಕ ಸಮಯನ ವಾಟ್ಸಪ್ ಮಾಡಿದ್ದಾರೆ. ಖಂಡಿತವಾಗ್ಲೂ ನೀವು ವಾಟ್ಸಪ್ ಮಾಡಿದ್ರಿಂದ ನಿಮ್ಮ ವೈಯಕ್ತಿಕವಾಗಿ ನಿಮಗೆ ಸಂಬಂಧಿಸಿದ್ದು ಒಂದು ಪರಿಹಾರಗಳು ಅಥವಾ ನಿಮ್ಮ ಗ್ರಹಗತಿಗಳು ಹೇಗಿದೆ ಅಥವಾ ನಿಮಗೆ ಯಾವುದಾದ್ರೂ ದೋಷ ಇದ್ದರೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಸಹ ನಾವು ನಿಮ್ಮ ಕೈಯಲ್ಲೇ ಮಾಡುವಂತಹ ಉಪಾಯಗಳನ್ನ ತಿಳಿಸ್ಕೊಡ್ತೇವೆ, ಖರ್ಚಿಲ್ಲದೆ ಇರತಕ್ಕಂತಹ ರೂಪದಲ್ಲಿ. ಇದು ನೆನಪಿರಲಿ. ಬಹಳ ಅದ್ಭುತವಾಗಿರ್ತಕ್ಕಂತಹ ತಂತ್ರಗಳು ತೋರಿಸ್ತಾ ಇದ್ದೇನೆ, ಪ್ರತಿಯೊಬ್ಬರೂ ಪಾಲಿಸಿ. ಮಾಡುವಂತಹ ಸಮಯ, ದಿನ, ಅವುಗಳು ಮಾಡುವಂತಹ ಕೆಲವೊಂದು ವಿಧಿವಿಧಾನಗಳು ಯಾವುದೇ ಒಂದು ಇದ್ದರೆ ಅದನ್ನು ನಾವು ಅವುಗಳಿಗೆ ತಕ್ಕಂತೆ ಮಾಡಬೇಕು. ಈಗ ನಾನು ಈ ವಿಧಾನ ಏನು ಹೇಳಿದ್ದೇನೆ, ಬಹಳಷ್ಟು ಜನ ಕರೆ ಮಾಡ್ತಾರೆ, ಸೋಮವಾರ ಮಾಡಬಹುದಾ, ಮಂಗಳವಾರ ಮಾಡಬಹುದಾ ಅಂತೇಳಿ. ನಾನು ಪ್ರತಿ ಬಾರಿಯೂ ಹೇಳ್ತೇನೆ, ಅನಗತ್ಯವಾಗಿ ಕರೆ ಮಾಡ್ತಕ್ಕಂಥದ್ದಾಗಲಿ, ಅನಗತ್ಯವಾಗಿ ವಾಟ್ಸಪ್ ಮಾಡ್ತಕ್ಕಂಥದ್ದಾಗಲಿ ಬೇಡ. ನಿಮಗೆ ಅರ್ಥವಾಗದೇ ಇದ್ದರೆ ಕಾಮೆಂಟ್ ಮಾಡಿ. ನಾನು ಹೇಳ್ತಕ್ಕಂತಹ ಮಾಹಿತಿಯಲ್ಲಿ ಏನಾದರೂ ಹೇಳೋದು ನಿಮಗೆ ಮರ್ತು ಬಿಟ್ಟಿದ್ದರೆ ನೀವು ಕಾಮೆಂಟಲ್ಲಿ ಕೇಳಿ, ಖಂಡಿತ ನಾನು ನಿಮ್ಮ ಒಂದು ಕಾಮೆಂಟ್ಗೆ ಉತ್ತರಿಸುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಈಗ ತೋರಿಸಿದಂತಹ ಎರಡೂ ಉಪಾಯಗಳು ತುಂಬ ಸರಳವಾಗಿದೆ. ಹುಣ್ಣಿಮೆ ದಿನಗಳಲ್ಲಿ ತಪ್ಪದೇ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿ. ಆರ್ಥಿಕವಾಗಿ, ಆರೋಗ್ಯವಾಗಿ, ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿಯಿಂದಿರಲು ಬಹಳ ಅದ್ಭುತವಾದಂತಹ ಉಪಾಯ. ಈ ಮಾಹಿತಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.